ಸಮಸ್ತ ನಮ್ಮ ಅಥಣಿ ತಾಲೂಕಿನ ಅನ್ನದಾತರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದರೆ, ಇವತ್ತು ಸುಮಾರು 4 ದಿವಸದಿಂದ ನಿರಂತರವಾಗಿ ಅಹೋರಾತ್ರಿ ಕಬ್ಬಿನ ಬೆಲೆಗಾಗಿ ಹೋರಾಟವನ್ನು ನಡೆದೈತಿ. ಅದಕ್ಕಾಗಿ ನಮ್ಮ ತಾಲೂಕಿನ ಇರ್ತಕ್ಕಂಥ, ಅಥಣಿ ತಾಲೂಕಿನ ಇರ್ತಕ್ಕಂಥ ಎಲ್ಲ ರೈತರು ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಈಗಾಗಲೇ ಏನು ನಿಮ್ಗೆ ಫ್ಯಾಕ್ಟ್ರಿಯವ್ರು ಒಂದು ಉಡಾಪಿ ಮಾತುಗಳು ಹೇಳಿ ಸುಳ್ಳು ಸಂದೇಶಗಳು ಕೊಟ್ಟು ಕಬ್ಬು ಕಡಿಲಿಕ್ಕೆ ಹಚ್ಚತ್ತಾರಲ್ಲ, ದಯಮಾಡಿ ನಮ್ಮ ರೈತರಿಗೆ ವಿನಂತಿ ಮಾಡ್ಕೊತೀನಿ ಏನಪ್ಪ ಅಂದ್ರೆ, ಯಾರೂ ದಯಮಾಡಿ ಕಬ್ಬು ಕಡಿಬೇಡ್ರಿ, ಕಬ್ಬು ಕಡ್ದು ನಿಮ್ಮ ಕಬ್ಬ ನುಕ್ಸಾನ್ ಮಾಡ್ಕೋಬೇಡ್ರಿ. ಗಾಡಿ ಮಾಲೀಕರು ಕೂಡ ವಿನಂತಿ ಮಾಡ್ಕೋತೀನಿ, ನೀವು ಆದರೂ ಕೂಡ ದಯಮಾಡಿ ಒಂದು 4 ದಿನ ತಾಳ್ಮೆ ತಗೋರಿ. ಯಾಕಂದ್ರೆ ನಾವು ರೈತರೆಲ್ಲರೂ ರೇಟ್ಗಾಗಿ ಬಡದಾಡಲಾಯ್ದು. ಅದಕ್ಕಾಗಿ ನೀವೇ ಸ್ವಲ್ಪ ಸಹಕರಿಸ್ಕೊಂಡ ಗಾಡಿ ಯಾರು ತುಂಬ್ಕೊಂಡು ದಯಮಾಡಿ ಬರ್ಲಾಕ್ ಹೋಗ್ಬೇಡ್ರಿ. ಯಾಕೆ ತಿಳ್ಕೊಂಡು ಆ ಗಾಡಿ ದಕರ್ ತುಂಬ್ಕೊಂಡು ಬಂದದ್ದಾದ್ರನ ಆ ಗಾಡಿಗೆ ನಾನು ಅಂತಾದ್ರ ನೀವು ಹೊಣೆಗಾರ ಹಾಕಿರಿ. ಮತ್ತು ನಾವು ಏನು ಮಂಗಳವಾರ ದಿನ ಬಂದ್ ಕರೆ ಅಥಣಿ ಕರೆದಿದ್ದೀವಿ ಸಂಪೂರ್ಣವಾಗಿ. ಹಾಲು ಮತ್ತು ಅಂಬುಲೇಷನ್ ಇವೆರಡನ್ನು ಹೊರತುಪಡಿಸಿ ಅಥಣಿಯಲ್ಲಿ ಇರ್ತಕ್ಕಂಥ ತರಕಾರಿ ಆಗಿರ್ಬೋದು, ಕಿರಾಣಿ ಅಂಗಡಿ ಆಗಿರ್ಬೋದು, ಎಲ್ಲ ವ್ಯಾಪಾರಸ್ಥರು ಕೂಡ ಇದಕ್ಕೆ ಸಂಘಟನೆಗೆ ಬೆಂಬಲವನ್ನು ಕೊಟ್ಟು ಎಲ್ಲ ಸಂಪೂರ್ಣ ಬಂದ್ ಮಾಡಿ ಇರ್ತಕ್ಕಂಥ ತಾಲೂಕಿನ ವಿವಿಧ ಸಂಘಟನೆಗಳೆಲ್ಲ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾವು. ಅದಕ್ಕೆ ಏನಾಯ್ತು, ತಾವು ಕೂಡ ರೈತರು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟ ನಾವು ಬೆಳೆದಂಥ ಬೆಳೆಗೆ ಒಂದು ನ್ಯಾಯವಾದ ಬೆಲೆಯನ್ನು ದೊರಕಿಸಿಕೊಳ್ಳುವಂಥ ನಿಮ್ಗೆಲ್ಲರಿಗೂ ಒಂದು ದಯಮಾಡಿ ಕೈ ಮುಗಿದು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ತಾಲೂಕಾ ಪರವಾಗಿ ಎಲ್ಲ ರೈತರು ಇದಕ್ಕೆ ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.